ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಮಾರ್ಕಂಡೇಯರೇ ಮೊದಲಾದ ಮಹರ್ಷಿಗಳು ರಾಜನಿಲ್ಲದ ದೇಶದ ದುಸ್ಥಿತಿಯನ್ನು ವರ್ಣಿಸಿದುದು, ಕೂಡಲೇ ಯಾರನ್ನಾದರೂ ರಾಜನನ್ನಾಗಿ ಮಾಡುವಂತೆ ವಸಿಷ್ಠರಿಗೆ ಆದೇಶ ನೀಡಿದುದು ಎಂಬ 67ನೆಯ ಸರ್ಗಕ್ಕೆ ಸ್ವಾಗತ. ಅಕ್ರಂದಿತ ನಿರಾನಂದ ಸಾಶ್ರು ಕಣ್ಮ ಜನಾಕುಲ ಅಯೋಧ್ಯಾಯಾಮವತತ ಸಾ ವ್ಯತೀಯಾಯ ಶರ್ವರಿ. ಅಂದಿನ ರಾತ್ರಿಯೆಲ್ಲವೂ ಪುರಜನರ ಮತ್ತು ರಾಜಪರಿವಾರದವರ ಗೋಳಾಟದಿಂದಲೇ ಕಳೆಯಿತು. ಆನಂದ ಲೇಷವೂ ಇರಲಿಲ್ಲ. ಕಣ್ಣೀರನ್ನು ಕುತ್ತಿಗೆಯವರೆಗೂ ಸುರಿಸುತ್ತಿದ್ದ ಜನರಿಂದ ಅರಮನೆಯ ಪ್ರದೇಶವು ನಿಬಿಡವಾಗಿದ್ದಿತು. ಅತಿ ದೀರ್ಘವಾಗಿ ಕಾಣುತ್ತಿದ್ದ ಆ ರಾತ್ರಿಯು ಕಳೆದು ಹೋಯಿತು. ಸೂರ್ಯೋದಯವಾದ ಬಳಿಕ ರಾಜಕಾರ್ಯ ಪ್ರವರ್ತಕರಾದ ಬ್ರಾಹ್ಮಣರು ವಿದ್ವಾಂಸರ ಸಭೆಯೊಂದನ್ನು ಸೇರಿಸಿದರು. ರಾಜಪುರೋಹಿತರಾದ ವಸಿಷ್ಠರನ್ನು ಪುರಸ್ಕರಿಸಿ ಮಾರ್ಕಂಡೇಯ, ಮೌದ್ಗಲ್ಯ, ವಾಮದೇವ, ಕಶ್ಯಪ, ಕಾತ್ಯಾಯನ, ಗೌತಮ, ಮಹಾಯಶೋವಂತನಾದ ಜಾಬಾಲಿ ಇವರೇ ಮುಂತಾದ ವಿದ್ವಾಂಸರು ಅಮಾತ್ಯರೊಡನೆ ಸಭೆಯಲ್ಲಿ ಉಪಸ್ಥಿತರಾಗಿದ್ದರು. ಮುಂದೆ ಮಾಡಬೇಕಾದ ಕರ್ತವ್ಯದ ವಿಷಯವಾಗಿ ಒಬ್ಬೊಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಸಭೆಯ ಮುಂದೆ ಮಂಡಿಸಲು ಪ್ರಾರಂಭಿಸಿದರು. ಪುತ್ರ ವಿಯೋಗದ ಶೋಕದಿಂದಲೇ ನಮ್ಮ ದಶರಥ ಮಹಾರಾಜನು ಅಸುನೀಗಿದನು. ರಾಜನು ಅವಸಾನ ಹೊಂದಿದ ನಂತರ ನಮಗೆ ದಿವಸವನ್ನು ಕಳೆಯುವುದೇ ಬಹು ದುಸ್ತರವಾಗಿದೆ. ನಾವು ಶೋಕದಿಂದ ಕಳೆದ ಈ ರಾತ್ರಿಯು 100 ವರ್ಷಗಳನ್ನು ಕಳೆದಂತೆ ನಮ್ಮೆಲ್ಲರಿಗೂ ಭಾಸವಾಗುತ್ತಿದೆ. ಇಂದಿನ ನಮ್ಮ ರಾಜ್ಯದ ಪರಿಸ್ಥಿತಿಯು ಹೀಗಿದೆ. ರಾಜನು ಸ್ವರ್ಗಸ್ಥನಾದನು. ಇದಕ್ಕೆ ಮೊದಲೇ ಹಿರಿಯ ಮಗನಾದ ರಾಮನು ಅರಣ್ಯಕ್ಕೆ ಹೊರಟು ಹೋದನು. ರಾಜನ ಮತ್ತೊಬ್ಬ ಮಗನಾದ ತೇಜಸ್ವಿಯಾದ ಲಕ್ಷ್ಮಣನು ಶ್ರೀರಾಮನ ಜೊತೆಯಲ್ಲಿಯೇ ಕಾಡಿಗೆ ಹೊರಟು ಹೋದನು. ಶತ್ರು ವಿಧ್ವಂಸಕರಾದ ಭರತ ಶತ್ರುಘ್ನರು ಕೇಕಯ ರಾಜ್ಯದ ರಾಜಧಾನಿಯಾದ ರಾಜಗೃಹದಲ್ಲಿ ಅವರ ತಾತನ ರಮ್ಯವಾದ ಅರಮನೆಯಲ್ಲಿ ವಾಸವಾಗಿದ್ದಾರೆ. ಈಗಲೇ ಈ ಕೋಸಲ ರಾಜ್ಯಕ್ಕೆ ಇಕ್ಷ್ವಾಕು ವಂಶದ ರಾಜಕುಮಾರರಲ್ಲಿ ಒಬ್ಬನನ್ನು ರಾಜನನ್ನಾಗಿ ಮಾಡಬೇಕಾಗಿದೆ. ರಾಜನೇ ಇಲ್ಲದ ನಮ್ಮ ರಾಷ್ಟ್ರವು ಅರಾಜಕತೆಯಿಂದಾಗಿ ವಿನಾಶ ಹೊಂದಬಾರದು. ನಾರಾಜಕೆ ಜನಪದೇ ವಿದ್ಯುನ್ಮಾಲಿ ಮಹಾಸ್ವನಃ ಅಭಿವರ್ಷತಿ ಪರ್ಜನ್ಯೋ ಮಹೀಂ ದಿವ್ಯೇನ ವಾರಿಣ. ರಾಜನಿಲ್ಲದ ದೇಶದಲ್ಲಿ ಪ್ರಕೃತಿಯು ಸುಮುಖವಾಗಿರುವುದಿಲ್ಲ. ಗುಡುಗು ಸಿಡಿಲುಗಳ ಶಬ್ದಗಳಿಂದಲೂ ಮಿಂಚಿನ ಸಾಲುಗಳಿಂದಲೂ ಕೂಡಿರುವ ಮೇಘವು ದಿವ್ಯ ಜಲವನ್ನು ರಾಜನಿಲ್ಲದ ದೇಶದಲ್ಲಿ ಸುರಿಸುವುದಿಲ್ಲ. ಅಂದರೆ ರಾಜನಿಲ್ಲದ ದೇಶದಲ್ಲಿ ಯಜ್ಞ ಯಾಗಾದಿಗಳೊಂದು ನಡೆಯದ ಕಾರಣ ಕಾಲ ಕಾಲಕ್ಕೆ ಮಳೆಯಾಗುವುದಿಲ್ಲ ಎಂದು.
ನಾರಾಜಕೆ ಜನಪದೆ ಬೀಜಮುಷ್ಟಿ ಪ್ರಕೀರ್ಯತೆ ನಾರಾಜಕೆ ಪಿತಃ ಪುತ್ರೋ ಭಾರ್ಯಾವಾ ವರ್ತತೆ ವಶೇ. ರಾಜನಿಲ್ಲದ ರಾಜ್ಯದಲ್ಲಿ ರೈತರು ಸಕಾಲದಲ್ಲಿ ಮಳೆಯಾಗದ ಕಾರಣ ಬೀಜವನ್ನೇ ಬಿತ್ತುವುದಿಲ್ಲ. ರಾಜನಿಲ್ಲದ ರಾಜ್ಯದಲ್ಲಿ ತಾವು ಬೆಳೆದ ಬೆಳೆಯು ತಮಗೆ ಸಿಕ್ಕುವುದೆಂಬ ಭರವಸೆಯೂ ಇರುವುದಿಲ್ಲ. ರಾಜನಿಲ್ಲದ ರಾಜ್ಯದಲ್ಲಿ ಮಗನು ತಂದೆಗೆ ವಿಧೇಯನಾಗಿರುವುದಿಲ್ಲ, ಹೆಂಡತಿಯು ಗಂಡನಿಗೆ ವಿಧೇಯಳಾಗಿರುವುದಿಲ್ಲ. ಎಲ್ಲರೂ ಸ್ವೇಚ್ಛಾಚಾರಿಗಳಾಗಿರುತ್ತಾರೆ. ರಾಜದಂಡನೆ ಇಲ್ಲದಿರುವುದೇ ಇದಕ್ಕೆಲ್ಲ ಕಾರಣ. ಅರಾಜಕೆ ಧನಂ ನಾಸ್ತಿ ನಾಸ್ತಿ ಭಾರ್ಯಾಪ್ಯರಾಜಕೆ ಇದಮತ್ಯಾಹಿತಂ ಚಾನ್ಯತ್ಯುತಃ ಸತ್ಯಂ ಸತ್ಯಮರಾಜಕೆ. ರಾಜನಿಲ್ಲದ ರಾಜ್ಯದಲ್ಲಿ ಧನವಂತನಾಗಿರಲು ಸಾಧ್ಯವಿಲ್ಲ. ಕಳ್ಳಕಾಕರು ನಿರ್ಭಯವಾಗಿ ಧನವನ್ನು ಅಪಹರಿಸಿಕೊಂಡು ಹೋಗುತ್ತಾರೆ. ಮದುವೆ ಮಾಡಿಕೊಳ್ಳುವಂತೆಯೂ ಇಲ್ಲ. ಭಾರ್ಯೆಯನ್ನು ಅಪಹರಿಸುತ್ತಾರೆ. ಇದಕ್ಕಿಂತಲೂ ಭಯಂಕರವಾದ ಪರಿಸ್ಥಿತಿಯು ಅರಾಜಕತೆ ಇರುವ ದೇಶದಲ್ಲಲ್ಲದೆ ಮತ್ತೆಲ್ಲಿಯೂ ಇರಲು ಸಾಧ್ಯ. ಈ ಅವ್ಯವಸ್ಥೆಯು ರಾಜನಿಲ್ಲದ ದೇಶದಲ್ಲಿ ಇರುವುದು ನಿಶ್ಚಿತ. ನಾರಾಜಕೆ ಜನಪದೇ ಕಾರಯಂತೆ ಸಭಾಂ ನರಾಹ ಉದ್ಯನಾನಿ ಚ ರಮ್ಯಾಣಿ ಹೃಷ್ಟ ಪುಣ್ಯಗ್ರಹಾಣಿ ಚ. ರಾಜನಿಲ್ಲದ ರಾಜ್ಯದಲ್ಲಿ ಮನುಷ್ಯರು ಧರ್ಮ ಅಧರ್ಮಗಳ ನಿರ್ಣಯಗಳಿಗಾಗಿ ವಿದ್ವಾಂಸರ ಸಭೆಯನ್ನು ಸೇರಿಸುವುದಿಲ್ಲ. ಅಂತಹ ದೇಶದಲ್ಲಿ ರಮ್ಯವಾದ ಉದ್ಯಾನವನಗಳಾಗಲಿ, ಹರ್ಷೋತ್ಸಾಹಗಳಿಂದ ಕೂಡಿರುವ ದೇವಾಲಯಗಳಾಗಲಿ, ಧರ್ಮಶಾಲೆಗಳಾಗಲಿ ಇರುವುದಿಲ್ಲ. ನಾರಾಜಕೆ ಜನಪದೆ ಯಜ್ಞಶೀಲ ದ್ವಿಜಾತಯ ಸತ್ಪ್ರಾಣ್ಯನ್ವಾಸತೆ ದಾಂತ ಬ್ರಾಹ್ಮಣ ಸಂಶಿತವ್ರತಾಃ. ಅರಾಜಕತೆ ಇರುವ ರಾಜ್ಯದಲ್ಲಿ ಯಜ್ಞಶೀಲರಾದ, ಜಿತೇಂದ್ರಿಯರಾದ, ವ್ರತನಿಷ್ಠರಾದ ಬ್ರಾಹ್ಮಣರು ವಿಘ್ನ ಭಯದಿಂದ ಮಹಾಯಾಗಗಳನ್ನು ಮಾಡುವುದಿಲ್ಲ. ನಾರಾಜಕೆ ಜನಪದೆ ಮಹಾಯಜ್ಞೇಶು ಯಜ್ವನಃ ಬ್ರಾಹ್ಮಣ ವಸುಸಂಪನ್ನ ವಿಸೃಜಂತ್ವಾ ವಿಸೃಜಂತಾಪ್ತ ದಕ್ಷಿಣಾಹ. ರಾಜನಿಲ್ಲದ ರಾಜ್ಯದಲ್ಲಿ ಕೆಲವು ವೇಳೆ ಮಹಾಯಜ್ಞಗಳನ್ನು ಪ್ರಾರಂಭಿಸಿದರೂ ಧನ ಸಂಪನ್ನರಾದ ಬ್ರಾಹ್ಮಣರು ಋತ್ವಿಜರಿಗೆ ಕೊಡಬೇಕಾದಷ್ಟು ದಕ್ಷಿಣೆಯನ್ನು ಕೊಡುವುದಿಲ್ಲ. ಅಂದರೆ ತಮ್ಮಲ್ಲಿ ಧನವಿರುವುದನ್ನು ತಿಳಿದು ಎಲ್ಲಿ ಕಳ್ಳಕಾಕರು ಅಪಹರಿಸಿ ಬಿಡುವರೋ ಎಂಬುದೇ ಅವರ ಈ ವರ್ತನೆಗೆ ಕಾರಣವಾಗಿರುತ್ತದೆ. ನಾರಾಜಕೆ ಜನಪದೆ ಪ್ರಹೃಷ್ಟ ನಟನರ್ತಕಾಹ ಉತ್ಸವಾಶ್ಚ ಸಮಾಜಾಶ್ಚ ವರ್ಧಂತೆ ರಾಷ್ಟ್ರವರ್ಧನಾಹ. ರಾಜನಿಲ್ಲದ ರಾಜ್ಯದಲ್ಲಿ ನಟ ನರ್ತಕರು ಸಂತುಷ್ಟರಾಗಿರುವುದಿಲ್ಲ. ರಾಷ್ಟ್ರದ ಅಭಿವೃದ್ಧಿಗೆ ಸಾಧಕಗಳಾದ ದೇವತೋತ್ಸವಗಳಾಗಲಿ, ಗಣ್ಯರಿಂದ ಕೂಡಿದ ಸಮಾಜೋತ್ಸವಗಳಾಗಲಿ ನಡೆಯುವುದಿಲ್ಲ.
ನಾರಾಜಕೆ ಜನಪದೇ ಸಿದ್ಧಾರ್ಥ ವ್ಯವಹಾರಿಣಃ ಕಥಾಭಿರನುರಜ್ಯಂತೆ ಕಥಾಶೀಲಾ ಕಥಾ ಪ್ರಿಯೈಹಿ. ರಾಜನಿಲ್ಲದ ರಾಜ್ಯದಲ್ಲಿ ಪ್ರಯೋಜನಾಪೇಕ್ಷೆಯಿಂದ ಕಾರ್ಯ ಮಾಡುವವರು ಯಾವ ವಿಧವಾದ ಪ್ರಯೋಜನವನ್ನು ಹೊಂದುವುದಿಲ್ಲ. ಇತಿಹಾಸ ಪುರಾಣಾದಿ ಕಥೆಗಳನ್ನು ಹೇಳುವವರು ಶ್ರೋತೃಗಳಿಗೆ ಹಿತವಾಗುವ ರೀತಿಯಲ್ಲಿ ಪ್ರವಚನಗಳನ್ನು ಮಾಡುವುದಿಲ್ಲ. ನಾರಾಜಕೆ ಜನಪದೇ ಉದ್ಯನಾನಿ ಸಮಾಗತಾಃ ಸಹ ಸಾಯಾಹ್ನೆ ಕ್ರೀಡಿತುಂ ಯಾಂತಿ ಕುಮಾರ್ಯೋ ಹೇಮಭೂಷಿತಾಃ. ಅರಾಜಕತೆಯಿರುವ ರಾಜ್ಯದಲ್ಲಿ ಅನೀತಿವಂತರ ಭಯದಿಂದಾಗಿ ಸುವರ್ಣಾಭರಣಗಳನ್ನು ಧರಿಸಿದ ಕುಮಾರಿಯರು ಸಾಯಂಕಾಲದ ವೇಳೆಯಲ್ಲಿ ವಿಹರಿಸಲು ಉದ್ಯಾನವನಗಳಿಗೂ ಹೋಗುವುದಿಲ್ಲ. ನಾರಾಜಕೆ ಜನಪದೇ ಧನವಂತಃ ಸುರಕ್ಷಿತಾಃ ಶೇರತೆ ವಿವೃತದ್ವಾರಾಃ ಕೃಷಿಗೋರಕ್ಷ ಜೀವಿನಃ. ಕೃಷಿ ಮತ್ತು ಗೋರಕ್ಷಣೆಗಳಿಂದ ಜೀವಿಸುವ ಧನವಂತರಾದ ವೈಶ್ಯರು ರಾಜನಿಲ್ಲದ ರಾಜ್ಯದಲ್ಲಿ ಸುರಕ್ಷಿತರಾಗಿರುವುದಿಲ್ಲ. ಆದುದರಿಂದಲೇ ಅವರು ಹಗಲಿನಲ್ಲಿಯೂ ಮನೆಯ ಬಾಗಿಲನ್ನು ಮುಚ್ಚಿಯೇ ಇರುತ್ತಾರೆ. ನಾರಾಜಕೆ ಜನಪದೇ ವಾಹನೈ ಶೀಘ್ರಗಾಮಿಭಿಃ ನರ ನಿರ್ಯಾಂತರಣ್ಯಾನಿ ನರ ನರ ನಿರ್ಯಾಂತರಣ್ಯಾನಿ ನಾರಿಭಿ ಸಹಕಾಮಿನಃ. ರಾಜನಿಲ್ಲದ ರಾಜ್ಯವು ವಿಹಾರಯೋಗ್ಯವೂ ಆಗಿರುವುದಿಲ್ಲ. ಕಾಮಿಗಳಾದ ಮನುಷ್ಯರು ತಮ್ಮ ಪ್ರೇಯಸಿಯರೊಡನೆ ಶೀಘ್ರವಾಗಿ ಹೋಗುವ ವಾಹನಗಳಲ್ಲಿ ಕುಳಿತು ವಿಹಾರಕ್ಕಾಗಿ ಅರಣ್ಯ ಪ್ರದೇಶಗಳಿಗೆ ಹೋಗುವುದಿಲ್ಲ, ಭಯಪಡುತ್ತಾರೆ. ನಾರಾಜಕೆ ಜನಪದೇ ಬದ್ಧಗಣ್ಭಾ ವಿಷಾಣಿನಃ ಅಟಂತಿ ರಾಜಮಾರ್ಗೇಶು ಕುಂಜರ ಷಷ್ಟಿಹಾಯನಾಹ. ರಾಜನಿಲ್ಲದ ರಾಜ್ಯದಲ್ಲಿ ಪ್ರಶಸ್ತವಾದ ದಂತವುಳ್ಳ ಗಂಟೆಗಳಿಂದ ಅಲಂಕೃತವಾದ 60 ವರ್ಷ ವಯಸ್ಸಿನ ಆನೆಗಳು ರಾಜಮಾರ್ಗದಲ್ಲಿ ಎಲ್ಲಿ ತಿರುಗಾಡುವುದಿಲ್ಲ. ಏಕೆಂದರೆ ದಂತಚೋರರ ಭಯದಿಂದ ಎಲ್ಲಿ ಅದನ್ನು ಅದರ ಕಾರಣದಿಂದಾಗಿ ಸಾಯಿಸಿಬಿಡುತ್ತಾರೋ ಎಂಬ ಭಯದಿಂದ. ನಾರಾಜಕೆ ಜನಪದೇ ಶರಾನ್ ಸಂತತ ಮಸ್ಯತಾಂ ಶ್ರೂಯತೆ ತಲನಿರ್ಘೋಷ ಇಶ್ವಸ್ತ್ರಾಣಾಮುಪಾಸನೆ. ರಾಜನಿಲ್ಲದ ರಾಜ್ಯದಲ್ಲಿ ಶಸ್ತ್ರಾಸ್ತ್ರಗಳ ಅಭ್ಯಾಸ ಸಮಯದಲ್ಲಿ ಲಕ್ಷ್ಯಕ್ಕೆ ಗುರಿಯಿಟ್ಟು ಬಾಣಪ್ರಯೋಗ ಮಾಡುವವರ ಕೈಚಳಕ, ಹೆದೆಯ ಟಂಕಾರ ಶಬ್ದ ಇವಾವುದು ಕೇಳಿಬರುವುದಿಲ್ಲ. ಅಂದರೆ ಸೈನ್ಯದ ಚಟುವಟಿಕೆಗಳೇ ಇಲ್ಲವಾಗುತ್ತವೆ. ನಾರಾಜಕೆ ಜನಪದೇ ವಣಿಜೋ ದೂರಗಾಮಿನಃ ಗಚ್ಚಂತಿ ಕ್ಷೇಮಮಧ್ವಾನಂ ಬಹುಷಣ್ಯ ಸಮಾಚಿತಾಃ. ಹೇರಳವಾದ ಸರಕುಗಳನ್ನು ತುಂಬಿಕೊಂಡು ಬಹುದೂರ ವ್ಯಾಪಾರಕ್ಕೆ ಹೋಗುವ ವರ್ತಕರು ರಾಜನಿಲ್ಲದ ದೇಶದಲ್ಲಿ ಕ್ಷೇಮದಿಂದ ಪ್ರಯಾಣ ಮಾಡಲಾರರು. ನಾರಾಜಕೆ ಜನಪದೇ ಚರತ್ಯೇಕ ಚರೋವಶಿ ಭಾವಯನ್ನಾತ್ಮನಾತ್ಮಾನಂ ಯತ್ರ ಸಾಯಂ ಗೃಹೋ ಮುನಿಹಿ. ರಾಜನಿಲ್ಲದ ದೇಶದಲ್ಲಿ ಆತ್ಮಜ್ಞಾನಿಗೂ ಉಳಿಗಾಲವಿಲ್ಲ. ಏಕಾಕಿಯಾಗಿ ಸಂಚರಿಸುವ ಜಿತೇಂದ್ರಿಯನಾದ ಅಂತಃಕರಣದಲ್ಲಿ ಯಾವಾಗಲೂ ಪರಮಾತ್ಮನನ್ನೇ ಧ್ಯಾನಿಸುವ ಮುನಿಯು ಸಾಯಂಕಾಲವಾಗುತ್ತಲೇ ಸಿಕ್ಕುವ ಮನೆಗಳಲ್ಲಿ ತಂಗಲು ಸಾಧ್ಯವಾಗುವುದಿಲ್ಲ. ನಾರಾಜಕೆ ಜನಪದೇ ಯೋಗಕ್ಷೇಮ ಪ್ರವರ್ತತೆ ನಚಾಪ್ಯ ರಾಜಕೆ ಸೇನಾ ಶತ್ರುನ್ ವಿಪಹತೆ ಯುಧಿ. ಅರಾಜಕತೆ ಇರುವ ರಾಜ್ಯದಲ್ಲಿ ಪ್ರಜೆಗಳಿಗೆ ಇಲ್ಲದಿರುವ ವಸ್ತುವಿನ ಪ್ರಾಪ್ತಿಯಾಗಲಿ, ಇರುವ ವಸ್ತುವಿನ ರಕ್ಷಣೆಯಾಗಲಿ ಸಾಧ್ಯವಾಗುವುದಿಲ್ಲ. ಆ ರಾಜ್ಯದ ಸೈನ್ಯವು ಶತ್ರುಗಳನ್ನು ಎದುರಿಸಲಾಗದು. ನಾರಾಜಕೆ ಜನಪದೇ ಹೃಷ್ಟೇ ಪರಮವಾಜಿಭಿಃ ನರಾ ಸಂಯಾಂತ್ಯರ ಸಹಸ ರಥೈಶ್ಚ ಪರಿಮಂಡಿತಾಃ. ಅರಾಜಕತೆ ಇರುವ ರಾಜ್ಯದಲ್ಲಿ ವಸ್ತ್ರಾಲಂಕಾರಗಳಿಂದ ಭೂಷಿತರಾದ ಜನರು ಹೃಷ್ಟಪುಷ್ಟವಾದ ಕುದುರೆಗಳಿಂದ ಯುಕ್ತವಾಗಿರುವ ರಥಗಳಲ್ಲಿ ಕುಳಿತು ಪ್ರಯಾಣ ಮಾಡಲು ಸಾಧ್ಯವಾಗುವುದಿಲ್ಲ. ನಾರಾಜಕೆ ಜನಪದೇ ನರಾಶಾಸ್ತ್ರ ವಿಶಾರದಾಹ ಸಂವದಂತೋ ವತಿಷ್ಯಂತೆ ವನೇಶು ನಗರೇಶು ಚ. ರಾಜನಿಲ್ಲದ ರಾಜ್ಯದಲ್ಲಿ ಶಾಸ್ತ್ರಗಳನ್ನು ತಿಳಿದ ವಿದ್ವಾಂಸರು ವನಗಳಲ್ಲಿಯೂ ಆಶ್ರಮಗಳಲ್ಲಿಯೂ ಪಟ್ಟಣಗಳಲ್ಲಿಯೂ ತಮ್ಮ ಶಾಸ್ತ್ರಜ್ಞಾನವನ್ನು ಪ್ರಚಾರಗೊಳಿಸಲು ಆಗುವುದಿಲ್ಲ. ನಾರಾಜಕೆ ಜನಪದೇ ಮಾಲ್ಯ ಮೋದಕ ದಕ್ಷಿಣಾಹ ದೇವತಾಭ್ಯರ್ಚನಾರ್ಥಾಯ ಕಲ್ಪ್ಯಂತೆ ನಿಯತೈರ್ಜನೈಹಿ. ರಾಜನಿಲ್ಲದ ರಾಜ್ಯದಲ್ಲಿ ದೇವತಾರ್ಚನೆಗಾಗಿ ಮಾಲೆ, ಮೋದಕ, ದಕ್ಷಿಣೆ ಇವೇ ಮುಂತಾದ ಪೂಜಾ ವಸ್ತುಗಳನ್ನು ವೃತ ನಿಯಮಾನುಷ್ಠಾನ ಪರರಾದ ಜನರು ಸಿದ್ಧಪಡಿಸುವುದಿಲ್ಲ. ಅಂದರೆ ಅಶುಚಿಗಳು ಅಂತಹ ಕಾರ್ಯಗಳನ್ನು ಮಾಡುತ್ತಾರೆ. ನಾರಾಜಕೆ ಜನಪದೇ ಚಂದನಾಗರುದೂಷಿತಾಃ ರಾಜಪುತ್ರ ವಿರಾಜಂತೆ ವಸಂತ ಇವ ಶಾಖಿನಃ. ರಾಜನಿಲ್ಲದಿರುವ ರಾಜ್ಯದಲ್ಲಿ ಚಂದನ ಅಗರುಗಳಿಂದ ಅನುಲೇಪಿತರಾದ ರಾಜಪುತ್ರರು ವಸಂತ ಕಾಲದಲ್ಲಿ ವೃಕ್ಷಗಳು ವಿರಾಜಿಸುವಂತೆ ಶೋಭಾಯಮಾನರಾಗಿ ಕಾಣುವುದಿಲ್ಲ. ಯಥಾ ಹ್ಯನುದಕ ನದ್ಯೋ ಯಥಾ ವ್ಯಾಪ್ಯ ತೃಣಂ ವನಂ ಅಗೋಪಾಲ ಯಥಾ ಗಾವಸ್ತಥಾ ರಾಷ್ಟ್ರಮರಾಜಕಂ. ರಾಜನಿಲ್ಲದ ರಾಜ್ಯವು ನೀರಿಲ್ಲದ ನದಿಗಳಂತೆ, ಹುಲ್ಲಿಲ್ಲದ ಹುಲ್ಲುಗಾವಲಿನಂತೆ, ಗೋಪಾಲಕನಿಲ್ಲದ ಗೋಕುಲದಂತೆ ಅಸ್ತವ್ಯಸ್ತವಾಗುತ್ತದೆ. ಧ್ವಜೋ ರಥಸ್ಯ ಪ್ರಜ್ಞಾನಂ ಧೂಮೋ ಜ್ಞಾನಂ ವಿಭಾವಸೋಹೋ ತೇಷಾಂ ಯೋನೋ ಧ್ವಜೋ ರಾಜ ಸದೇವತ್ವಮಿತೋ ಗತಃ. ಧ್ವಜವು ರಥಕ್ಕೆ ಹೆಗ್ಗುರುತಾಗಿರುತ್ತದೆ. ಅಂದರೆ ಧ್ವಜವನ್ನು ಕಂಡೊಡನೆಯೇ ಅಲ್ಲಿ ರಥವಿರುವುದೆಂಬ ನಿಶ್ಚಯ ಉಂಟಾಗುತ್ತದೆ. ಬೆಂಕಿಗೆ ಹೊಗೆಯೇ ಹೆಗ್ಗುರುತು. ಹೊಗೆಯನ್ನು ಕಂಡೊಡನೆಯೇ ಅಲ್ಲಿ ಬೆಂಕಿ ಇರುವುದೆಂಬ ನಿಶ್ಚಯವಾಗುತ್ತದೆ. ಪ್ರಜೆಗಳಿಗೆ ಮತ್ತು ರಾಜ್ಯಕ್ಕೆ ರಾಜನೇ ಧ್ವಜಪ್ರಾಯನು. ಅಂತಹ ರಾಜನು ಇಂದು ನಮ್ಮನ್ನಗಲಿ ದೇವತ್ವವನ್ನು ಹೊಂದಿರುವನು. ಆದುದರಿಂದ ದೇಶಕ್ಕೆ ಧ್ವಜಪ್ರಾಯನಾಗಿರುವ ರಾಜಕುಮಾರನೊಬ್ಬನನ್ನು ರಾಜ್ಯ ಸಿಂಹಾಸನದಲ್ಲಿ ಕುಳ್ಳಿರಿಸುವುದು ನಮ್ಮೆಲ್ಲರ ಕರ್ತವ್ಯವೂ ಆಗಿದೆ.
ನಾರಾಜಕೆ ಜನಪದೇ ಸ್ವಕಂ ಭವತಿ ಕಸ್ಯಚಿತ್ ಮತ್ಸ್ಯ ಇವ ನರಾ ನಿತ್ಯಂ ಭಕ್ಷಯಂತಿ ಪರಸ್ಪರಂ. ಅರಾಜಕತೆಯು ಇರುವ ದೇಶದಲ್ಲಿ ಇದು ನನ್ನದು, ಇದು ಬೇರೆಯವರದು ಎಂಬ ವಿವೇಚನೆಯೇ ಇರುವುದಿಲ್ಲ. ನೀರಿನಲ್ಲಿರುವ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನು ನುಂಗಿಬಿಡುವಂತೆ ಆ ಆಡ್ಯರು ಅಂದರೆ ಬಲಾಢ್ಯರು ದುರ್ಬಲರನ್ನು ಯಾವ ಭಯವೂ ಇಲ್ಲದೆ ನುಂಗಿ ಹಾಕಿಬಿಡುತ್ತಾರೆ. ಏಹಿ ಸಂಭಿನ್ನ ಮರ್ಯಾದಾ ನಾಸ್ತಿಕ ಛಿನ್ನ ಸಂಶಯಾಹ ತೇಪಿ ಭೋಗಾಯ ಕಲ್ಪಂತೆ ರಾಜದಂಡ ನಿಪೀಡಿತಾಹ. ಯಾರು ಹಿಂದೆ ಲೋಕಮರ್ಯಾದೆಯನ್ನು ಮೀರಿದ ಅಪರಾಧಕ್ಕಾಗಿ ರಾಜನಿಂದ ಶಿಕ್ಷೆಗೆ ಗುರಿಯಾಗಿದ್ದರು ಅಂತಹ ನಾಸ್ತಿಕರೇ ಇಂದು ರಾಜದಂಡನೆ ಇಲ್ಲವೆಂದು ನಿಶ್ಚಯಿಸಿ ತಮ್ಮ ಸ್ವಾಭಾವಿಕವಾದ ದುಷ್ಟತನದ ಮೂಲಕವಾಗಿ ಇತರರ ಐಶ್ವರ್ಯವನ್ನು ಉಪಭೋಗಿಸಲು ಅಥವಾ ಪ್ರಭಾವವನ್ನು ಬೀರಲು ಯತ್ನಿಸುತ್ತಾರೆ. ಯಥಾ ದೃಷ್ಟಿ ಶರೀರಸ್ಯ ನಿತ್ಯಮೇವ ಪ್ರವರ್ತತೆ ತಥಾ ನರೇಂದ್ರೋ ರಾಷ್ಟ್ರಸ್ಯ ಪ್ರಭವ ಸತ್ಯಧರ್ಮಯೋಃ. ಯಾವ ರೀತಿಯಲ್ಲಿ ಮನುಷ್ಯನ ದೃಷ್ಟಿಯು ತನ್ನ ಹಿತಸಾಧನೆಗೂ ಅಹಿತದ ನಿವಾರಣೆಗೂ ಕಾರಣವಾಗುವುದೋ ಅದೇ ರೀತಿಯಲ್ಲಿ ಸತ್ಯ ಧರ್ಮಗಳ ಪ್ರವರ್ತಕನಾದ ರಾಜನು ರಾಷ್ಟ್ರಕ್ಕೆ ನೇತ್ರಪ್ರಾಯನಾಗಿರುತ್ತಾನೆ. ರಾಜ ಸತ್ಯಂಚ ಧರ್ಮಶ್ಚ ರಾಜ ಕುಲವತಾಂ ಕುಲಂ ರಾಜ ಮಾತಾ ಪಿತಾ ಚೈವ ರಾಜ ಹಿತಕರೋ ನೃಣಾಂ. ರಾಜನು ಸತ್ಯ ಧರ್ಮ ಪ್ರವರ್ತಕನು, ಕುಲೀನರಾದವರಿಗೆ ಆಶ್ರಯನು, ಪ್ರಜೆಗಳ ತಂತಾಯಿಯು ಮತ್ತು ತಂದೆಯು ಅವನೇ. ಆದುದರಿಂದಲೇ ಅವನು ಎಲ್ಲರಿಗೂ ಹಿತಕರನಾಗುತ್ತಾನೆ. ಯಮೋ ವೈಶ್ರವಣ ಶಕ್ರೋ ವರುಣಶ್ಚ ಮಹಾಬಲಃ ವಿಶೇಷ್ಯಂತೆ ನರೇಂದ್ರೇಣ ವೃತ್ತೇನ ಮಹತಾ ತತಃ. ಸದಾಚಾರ ಸಂಪನ್ನನಾದ, ನಿಯಮಾನುಷ್ಠಾನ ಪರನಾದ, ದಂಡನೀತಿ ವಿಶಾರದನಾದ ರಾಜನು ಯಮ, ಕುಬೇರ, ಇಂದ್ರ ಮತ್ತು ಮಹಾಬಲನಾದ ವರುಣ ಈ ನಾಲ್ವರು ದಿಕ್ಪಾಲಕರನ್ನು ಮೀರಿಸುತ್ತಾನೆ. ಅಹೋ ತಮ ಇವೇದಂ ಸ್ಯಾನ್ನ ಪ್ರಜ್ಞಾಯೇತ ಕಿಂಚನ ರಾಜ ಚೇನ್ನ ಭವೇಲ್ಲೋಕೆ ವಿಭಜನ್ ಸಾಧ್ವ ಸಾಧುನಿ. ಸಾಧುವಾದ ಕಾರ್ಯವು ಯಾವುದು, ಅಸಾಧುವಾದ ಕಾರ್ಯವು ಯಾವುದು ಎಂಬುದನ್ನು ವಿವೇಚಿಸಿ ಕಾರ್ಯ ಮಾಡುವ ರಾಜನೇ ಈ ಲೋಕದಲ್ಲಿ ಇರದಿದ್ದರೆ, ಸೂರ್ಯನಿಲ್ಲದಿದ್ದರೆ ಪ್ರಪಂಚವು ಗಾಢಾಂಧಕಾರದಲ್ಲಿ ಮುಳುಗಿ ಹೋಗುವಂತೆ ರಾಜನೆಂಬ ಸೂರ್ಯನಿಲ್ಲದೆ ಅಜ್ಞಾನಾಂಧಕಾರದಲ್ಲಿ ಮುಳುಗಿ ಹೋಗುತ್ತಿದ್ದಿತು. ಯಾವುದು ಯಾರಿಗೂ ತಿಳಿಯುತ್ತಲೇ ಇರಲಿಲ್ಲ. ಪೂಜ್ಯರಾದ ವಸಿಷ್ಠ ಮಹರ್ಷಿಗಳೇ, ನಮ್ಮ ಮಹಾರಾಜನು ಬದುಕಿದ್ದಾಗಲೂ ಸಮುದ್ರವು ದಡವನ್ನು ಮೀರಿ ಹೋಗದಿರುವಂತೆ ತಮ್ಮ ಆಜ್ಞೆಯನ್ನು ಯಾರೂ ಉಲ್ಲಂಘಿಸುತ್ತಿರಲಿಲ್ಲ. ದ್ವಿಜವರಿಯರೇ, ನಮ್ಮ ಈಗಿನ ಪರಿಸ್ಥಿತಿಯನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಇಕ್ಷ್ವಾಕು ವಂಶಕ್ಕೆ ಸೇರಿದ ರಾಜಕುಮಾರರಲ್ಲಿ ಸಮರ್ಥನಾದವನೊಬ್ಬನನ್ನು ಕರೆತಂದು ನೀವೇ ಅವನಿಗೆ ಪಟ್ಟಗಟ್ಟಿರಿ. ರಾಜನಿಲ್ಲದಿದ್ದರೆ ಈ ರಾಜ್ಯವು ಗೋಂಡಾರಣ್ಯವೇ ಆಗುತ್ತದೆ.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 67ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.